ಮತ್ತು ಯಾರ ಮಾಯಕ್ಕ ಯಾವ ಅವತಾರದಕ್ಕಿ ಆಕಿ ಏನನ್ನೋದು ಇವಕ್ಕೂ ಗೊತ್ತಿಲ್ರಿ. ಸೊಮ್ಮ ಬಡ ಬಡ ಬಗಳಿ ಬಿಡೋದು.
ಹೌದು ಹೌದ್ರಿಪ್ಪ, ನಾಯಿ ಬಡದಾಗ.
ಹ್ಞೂ, ಇಲ್ಲಿ ಸಾವ್ಕಾರ ಮನಿ ನಾಯಿ ಏನು ಮಾಡ್ತೈತ್ರಿ, ಅದು ಸಾಕಿದ್ದವ ಹಾಲು ಕುಡಿಸಿ ಭಾಳ ಚಂದ ಇತ್ತು ನಾಯಿ.
ಹೌದು.
ಅರಿದ ಮನುಷ್ಯರು ಬಂದ್ರಂದ್ರೆ ಮಾಲಕನ ಹದ್ದ ದಾಟುತನ ಅಷ್ಟೇ ಬಗಳುತ್ತಿತ್ತು.
ಹೌದು ಹೌದ್ರಿಪ್ಪ.
ಕೆಳಗಿನ ಕೆರೆಯಾಗಿದ್ದು ರೀ ಇಂಥ ನಾಯಿಗಳು ನೋಡ್ಲಾರ್ದೆ ಬಗಳು ಇಲ್ಲಿ ಬಂದವಲ್ರಿ,
ಆ ಸೂರು ಬಾರಿಸ್ತಾನಲ್ರಿ.
ಸೊರು ಮಾಡಿ ಬಿಡ್ತಾವ್ರಿ ಅವು.
ಹೌದು.
ಅವಾಗ ಇಲ್ಲಿ ಮಾಲಕ ಒಬ್ಬ ಹೊಸದಾಗಿ ಮನುಷ್ಯ ಹೋದ, ನಾಯಿ ನೋಡ್ತು ಬಗಳ್ತು ಹದ್ದೆ ದಾಟುತ್ತ. ವಾಯು ಆಕಾಶ ಐದು, ಇದಕ್ಕೆ ಸಾಕ್ಷಿ ಪ್ರಾಣಾದಿಗಳು ಐದು.
ಹೌದು.
ಪ್ರಾಣಾಪಾನ ಉದಾನ ವ್ಯಾನ ಸಮಾನ ಪಂಚ ಪ್ರಾಣಗಳ ಆಶ್ರಯ ಬೇಕು ಒಳಗ. ಅಂದ್ರೆ ಶರೀರ ಎಂಬೋ ಗಾಡಿ ತಂಗಿ ಓಡಾಡ್ತದ ಹಿಂಗ. ಎರಡು ಪ್ರಕಾರವಾದ ವಸ್ತು ಕೊಟ್ಟನ ಮೆದುಳಿನ ಒಳಗ. ಸಾಮಾನ್ಯ ಅರಿಯುವ ಅರಿವಂತ ಅದು ಮೆದುಳು ಬ್ಯಾರೆ, ಒಳ್ಳೆ ವಸ್ತು ಅರಿವು ಮೆದುಳ ಬ್ಯಾರೆ.
ಹೌದು.
ಐದರ ಸೂಕ್ಷ್ಮ ವಿಚಾರ ಕೇಳ ಹೋಗಿ ಗುರುಸ್ಥಳದ ಒಳಗ. ಒಳ್ಳೆದು ಯಾರ್ಯಾರೋ ಯಾರ್ಯಾರ ಮ್ಯಾಗ ಮನಸ್ಸು ಮಾಡ್ಯಾನಂದಿ, ಇದು ಸುಳ್ಳು ಸುದ್ದಿಯಲ್ಲಿ ಹೊಡ್ಕೊಂಡು ತಂದಿ.
ಹೌದು.
ನಿಮ್ಮ ದ್ರೌಪದಿದೇನೇನು ಭಾಳ ಹೇಳಿದೆ ಕಿಸ್ಬಾಯಿ ಹಂಗ. ಆರನೇ ದವ ಕರ್ಣನ ಮ್ಯಾಗ ಮನಸ್ಸ ಹೋಗಿಲ್ಲೇನ ಹಿಂಗ, ಇದು ಸ್ವಚ್ಛ ಬರದಿಲ್ಲೇನ ಮಹಾಭಾರತದೊಳಗ. ಅದಕ್ಕಾಗಿ ನೀಲದ ಹಣ್ಣಿಗೆ ಎರಡು ತುಂಬ ಅದಾವ ತಂಗಿ, ಇದನ್ನ ಸುಳ್ಳ ಖರೆ ಹೋಗಿ ಕೇಳ ನಿನ್ನ ಗುರುವೀಗ. ಕಣ್ವ ಮಹರ್ಷಿಗಳಲ್ಲಿ ತಪಶ್ಚರ್ಯ ಮಾಡೋದಕ್ಕೆ ಕೂತಿದ್ರ ಅಲ್ಲಿ ಒಂದ ಹಣ್ಣು ತಿಂದು ಒಂದು ವರ್ಷ ಹೋಗ್ತಿದ್ರು ಅವರು ಒಂದೇ ಹಣ್ಣಿನ ಮ್ಯಾಗ.
ಹೌದು.
ಒಂದೇ ಹಣ್ಣಾಗಬೇಕಂತ ಪ್ರತಿಜ್ಞೆ ಇತ್ತು ಅದೇ ಗಿಡದಾಗ. ಅವರ ಶಕ್ತಿ ಅಂತ ಅದು ಒಂದೇ ಹಣ್ಣು ಆಗ್ತಿತ್ತು ಗಿಡದಾಗ. ಗೊತ್ತಿಲ್ಲದೆ ಬಂದು ಭೀಮ ಹಣ್ಣು ಮಾತ್ರ ಹರದ ನೇಮ.
ಹೌದು.
ಆವಾಗ ಕೃಷ್ಣ ಭಗವಂತ ಹೇಳ್ತಾನೆ ಹಿಂಗ ಭೀಮ, ಜೇರ್ಕರ್ತ ಕಣ್ಣು ಮಹರ್ಷಿಗಳು ಯಾತ್ರ ಆದ್ರಂದ್ರೆ ನಿಮ್ಮದು ಚಂದೇ ಇಲ್ಲ. ನೀವೇ ಏನೇನು ಸತ್ಯ ನಡೆದಿರಿ ಅದು ಹೇಳ್ರಿ ಇನ್ನು ಮ್ಯಾಗ. ಇವರು ನಕುಲ ಸಹದೇವ ಅರ್ಜುನ ಭೀಮ ಧರ್ಮ ಹೇಳ್ಯಾರ ಆವಾಗ ಅದು ಸತ್ಯ ಅಂತ ಹಣ್ಣು ಹತ್ತದಕ್ಕ ಹೋಗಿ ತಪ ಮ್ಯಾಗ. ದ್ರೌಪದಿ ಪಾಳೆ ಬಂತು, ಒಂದು ಮುಚ್ಚಿಟ್ಟು ಹೇಳ್ಯಾಳಕಿ ಕರ್ಣನ ಮ್ಯಾಗ ಮನಸ್ಸ ಮಾಡಿದ್ದು ಖರೇ ಹೇಳಿಲ್ಲಕಿ ಹಿಂಗ. ಆವಾಗ ಹತ್ತದಕ್ಕೆ ಹೋಗಿದ ಹಣ್ಣ ತಿರುಗಿ ಮಾತ್ರ ಬಿದ್ದ ಅದಕ್ಕೆ ಹೇಳ್ರಿ. ಆವಾಗ ದ್ರೌಪದಿ ಹೇಳಬೇಕಾಯ್ತು ಇದ್ದಕ್ಕಿದ್ದಂಗ. ಆವಾಗ ಉಪರಾಟಿ ಹೋಗಿ ಹಣ್ಣ ಮಾತ್ರ ಹತ್ಯದ ಆವಾಗ ಅದಕ್ಕೆ ಎರಡು ತುಂಬ ಅದಾವ ಕೇಳ್ರಿ ನೀಲ್ದ ಹಣ್ಣಿಗ. ಇದು ಅಲ್ಲದೆ ತಂಗಿ ನಿಮ್ಮ ಎಲ್ಲಮ್ಮನ ವಿಷಯ ತೆಗೆದಿದಂದ್ರ ಅದನ್ನೂ ಒಂದು ಕೇಳ್ತೀನಿ ನೋಡನು, ಏನು ಹೇಳ್ತಿದಿ ನನಗ. ಹಿರಿಗುಡದಕ್ಕಿ ತುರುಬಿನಲ್ಲಿ ಹರಳ ಒಂದು ಇಟ್ಟಿದಳ ಅಲ್ಲಿ.
ಹೌದು ಹೌದ್ರಿಪ್ಪ.
ಗಾರ್ಗೆ ಋಷಿಗಳ ಮಾತ್ರ ಬಂದಾರಪ್ಪ ಜಮದಾಗ್ನಿ ಭೆಟ್ಟಿಗ. ಎರಡು ತಾಟ ಮಾತ್ರ ಹಚ್ಚಾಳ ಅವರಿಗೆ ಊಟದ ಸಲುವಾಗ. ತ್ರಿಕಾಲ ಜ್ಞಾನಿ ಗಾರ್ಗ್ಯ ಮುನಿ ಅಂತಾನ ರೇಣುಕ ಎಲ್ಲ ಮಗ. ಎರಡೇ ತಾಟ ಯಾಕೆ ಹಚ್ಚಿದಿ? ತುರುಬಿನ್ಯಾಗ ಒಬ್ಬವನಿಗೆ ಇಟ್ಟಿದಿ, ಹ್ಯಾಂಗ ಮರ್ತಿದಿ? ಅವನಿಗೊಂದು ತಾಟ ಹಚ್ಚಂತ ಗಾರ್ಗ್ಯ ಹೇಳ್ತಾನೆ ಹಿಂಗ. ಆವಾಗ ಆಕಾಶ ಕಡದು ಕೊಳ್ಳಿಗೆ ಬಿದ್ದಂಗಾಯ್ತು ಎಲ್ಲ ಮಗ. ಇಂಥವು ಮುಚ್ಚಿಟ್ಟು ಶಾಸ್ತ್ರ ಹೇಳಕ ಬಂದಿದೆ ನನಗ. ಇಂಥವು ಶಾಸ್ತ್ರ ತಂಗಿ ನಡೆಯೋದಿಲ್ಲ ಬಲ್ಲವರೆದರೀಗ. ನೋಡ್ರಿ ಹ್ಯಾಂಗ ಕೂತಾನ ಹಾಂಗ ಕೂತಾನಂತ ಚೇಷ್ಟಾಡ್ತಿದಿ ಹಿಂಗ. ಹ್ಯಾಗ್ಯಾರ ಕೂಡ್ಲಿ ತಂಗಿ, ಏನೇರೇ ಇರ್ಲಿ ಅದು ಏನ ವಿಷಯ ನಡೆದದ ಅದು ಬರ್ಲಿಲ್ಲ ನೀನ ಮ್ಯಾಗ.
ಕೊರವಂಜಿಯಾದ ವಿಷಯ ನಿನಗೇನ ಗುರ್ತ ಮಳ್ಳ. ಆಕಾಶ ಬ್ರಹ್ಮಗ ಮಾತ್ರ ಕೊರವಂಜಿಯಾಗಿ ತಂದಿಲ್ಲೇನ ತೆಳಗ. ಅವನಿಗೆ ಒಯ್ದ ಇಟ್ಟಿದ್ದಿಲ್ಲೇನ ಕಮಲದ ಹೂವಿನ ಒಳಗ. ಇದು ಕೇಳ್ಕೋರ ತಂಗಿ ನೀನು ಹಾಲ ಮತದ ಹುರಿಗ. ಪಾರ್ವತಿ ಕೊರವಿ ವೇಷ ತೊಟ್ಟು ಶಿರದ ಮೇಲೆ ಬುಟ್ಟಿ ಇಟ್ಟು ಹರನ ಆಜ್ಞೆದಿಂದ ಹೊರಟು ಬಂದಳ ಮೂಲೋಕದಾಗ. ಆಕಾಶ ಬ್ರಹ್ಮ ತಂಗಿ ಅಲ್ಲಿ ಹುಟ್ಟಿ ಬರ್ಲಿಲ್ಲೇನ ಹುಚ್ಚಿ, ಆವಾಗ ಎತ್ತಿ ಹಾಕಿಲ್ಲೇನ ಕೊರವಿ ಬುಟ್ಟಿಯ ಒಳಗ. ಅವಾಗ ತಗೊಂಡು ಮಾತ್ರ ಕೊರವಂಜಿ ಮಾತ್ರ ಹೊಂಟಾಳ. ಆವಾಗ ಈಕಿಗೆ ಗೊತ್ತ ಇಲ್ಲೇ ಕೂಸಿಗೆ ಎತ್ತಿ ಒಯ್ದಾನವ ಮ್ಯಾಗ. ಪಾರ್ವತಿಗೆ ಅಪಮಾನ ಆಯಿತು, ನಿಂತ ಮಾತ್ರ ಅಳ್ತಾಳ. ನೀಲಿ ಹೊತ್ತಿಗೆ ತೆಗೆದು ಭಗವಂತ ಹೇಳಿಲ್ಲೇನ ವಿಷ್ಣುಗ. ನನ್ನ ನಿಜವಾದ ಭಕ್ತ ಸಮುದ್ರ ದಡಿಯಲ್ಲಿ ಅದಾನ ಶಿಸ್ತ, ಅವನಿಗೆ ತಗೊಂಡು ಬಾಂಗಂತ ನಾರಾಯಣಿಗೆ ಕಳಶಾನ ತೆಳಗ. ಅವನಿಗೆ ತಗೊಂಡು ನಾರಾಯಣ ಹೋಗಿಲ್ಲೇನೋ ಕೈಲಾಸದಾಗ. ನಿಮ್ಮ ಪಾರ್ವತಿ ಕೊರವಂಜಾಗಿ ಅಪಮಾನ ಆಯಾಳವ ಹಿಂಗ. ಮುಂದೆ ಹನ್ನೆರಡು ವರ್ಷ ತನಕ ಬ್ರಹ್ಮದೇವನವನ ಸೇವೆ ಮಾಡ್ದ. ಇನ್ನ ನೀನೇ ಸೇವಕ ಇರು ನಾರಾಯಣ, ಬೇಕಾಗಿಲ್ಲ ನನಗ. ಇಂಥವೆಲ್ಲ ಹೇಳ್ಕೋತ ಹೋದ್ರೆ ಒಂದೇ ನಾಲಿಗೆಲಿ ತೀರುವುದಿಲ್ಲ. ಒಳ್ಳೇದ್ರಿ. ಏನೋ ಒಂದ್ ಜರ ದರಕ್ ಹತ್ತಿದ ಪಾಯ ಅಂದ್ರೆ ಸೊಳ್ಳ ಸೊಟ್ಟೊಂದು ಹೋಗುತ್ತೈತಿ, ಒಳ್ಳೆ ಬೀಜ ಒಂದು ಉಳಿಯತೈತಿ, ಅಂಜಲ ಪತ್ರೋಳಿ ಹೆಂಗ ಜಗವು ಹಾರುವುದನ್ನ ಅಂತ ಹೇಳ್ತಾರೆ ಕೊಡೆಕಲ್ದವರು.
ಹೌದು ಹೌದ್ರಿಪ್ಪ.
ಈಗ ಇಲ್ಲಿ ಹಾಲು ಮತ್ತದವರು ಅದಾರ. ಈಕಿ ಹೆಣ್ಣಿಗೆ ಭಯಂಕರ ಬೆಳೆಸಿ ನೀವು ಹೇಳಕತ್ತಾಳ, ಒಪ್ತೀನಿ ಆಕಿ ಮಾತಿಗೆ.
ಹೌದು.
ಆಂಧ್ರಾದೇವಿ ಆನಂದರಾಯರ ಹೊಟ್ಟೆಲಿ ಯಾರು ಹುಟ್ಟಿ ಬಂದರು? ತ್ರಿಪುರೇಶ್ವರ ಅರಸ.
ಹೌದು.
ಅವನಿಗೆ ಮಕ್ಕಳೇ ಇದ್ದಿಲ್ಲ, ಅವನ ಲಗ್ನನೇ ಇದ್ದಿಲ್ಲ ಹೊಟ್ಟೆ. ಅಘೋರವಾದ ತಪಶ್ಚರ್ಯ ಮಾಡ್ದವ.
ಹೌದು.
ಅಘೋರವಾದ ತಪಶ್ಚರ್ಯ ಮಾಡ್ದ. ಬಂದು ಭಗವಂತ ನಿನಗೇನು ಬೇಕು ಬೇಡಪ್ಪ, ವರ ಕೊಡ್ತೀನಿ ಅಂದ.
ಹೌದು.
ಅವಾಗ ನನಗೆ ಸಂತಾನ ಕೊಟ್ಟು ಕಾಪಾಡಂದ. ಯಾರೋ ತ್ರಿಪುರೇಶ್ವರ ಅರಸ.
ಹೌದು
ಇವನ ಲಗ್ನನೇ ಆಗಿದ್ದಿಲ್ಲ. ಅವಾಗ ತ್ರಿಕಾಲ ಜ್ಞಾನ ದೃಷ್ಟಿಯಿಂದ ಭಗವಂತ ಹೇಳ್ತಾನೆ, ಏ ಸಟ್ನೆ ನಿನ್ನ ಕೈ ತೆರಿ.
ಹೌದು.
ಅವಾಗ ಮಹಾಪ್ರಸಾದ ಅವನ ಕೈ ಒಳಗೆ ಕೊಟ್ಟರು. ಏಳು ನಿಮಿಷ ಮುಚ್ಚತ್ ಹೇಳ್ದ.
ಹೌದು.
ಏಳು ನಿಮಿಷ ಮುಚ್ಚಿ ಹೊಳಿ ತೆರೆದ್ರೆ ಒಂದೇ ಹುರಿಲಿ ಏಳು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ ಇಲ್ಲ?
ಹೌದು.
ನಿನ್ನ ಕಿವಿ ಕಿತ್ತಿ ಕಳ್ಸೇನು ಯಾರಿಗ್ಯಾರು ಮಾಡ್ದಂಗೆ ಇಲ್ಲಿ ಮಾಡ್ಲಕ್ಕೆ ಬರ್ಬೇಡ ನೀ.
ಹೌದು.
ಹಳಿ ಕುರಿ.
ಹಾಂ, ಇದು ಈ ಸದ್ಯ ಹಾಲು ಮತದವ್ರು ಇಲ್ಲಿ ಅದಾರ. ಹಾಲು ತೇಜೋಮಯ ಹಾಲು ಮತದವ್ರು ಪುರಾಣದೊಳಗೆ ಇದ್ರ ಲೆಕ್ಕಿನೂ ಅದ.
ಹೌದು.
ಏಳೇ ನಿಮಿಷದಾಗ ಏಳು ಮಂದಿ ಹೆಣ್ಮಕ್ಳು ಹುಟ್ಟಿದ್ರು ಒಂದೇ ಹುರಿಲೆ.
ಹೌದು ಹೌದ್ರಿಪ್ಪ.
ಮುಂದೆ ಏನು ಹೇಳಿದ, ಇವ್ರಿಗೆ ಒಂದೇ ಹುರಿಲೆ ಹುಟ್ಟಿದ ಏಳು ಮಂದಿ ಗಂಡಸು ಮಕ್ಕಳಿಗೆ ಕೊಡ್ಬೇಕಂತ ಹೇಳ್ದ.
ಹೌದು.
ಒಂದೇ ಹುರಿಲೆ ಹುಟ್ಟಿದ ಏಳು ಮಂದಿ ಗಂಡಸು ಮಕ್ಕಳು ಸೋದಾಗಲಿಲ್ಲ.
ಹೌದು.
ತ್ರಿಪಾಂತ ಕೆ ತ್ರಿಪುರ ಅಂತ ಕೆರೆ ಮೇಲೆ ಅವ್ರಿಗೆ ಒಳ್ಳೆ ಒಳ್ಳೆ ಇದು ಕಟ್ಟಿ ಇಟ್ಟಲ್ಲಿ. ಆವಾಗ ಭಗವಂತನೇ ಬಂದು ಏನು ಮಾಡಿದ, ಕಡಿಹುಟ್ಟ ಕಮಲಮ್ಮಗ ಹೊಟ್ಟಿ ನೋವು ಎಬ್ಬಿಸಿಬಿಟ್ಟ.
ಹೌದು.
ಗಿಡಕ್ಕೆ ಹಾಕಿ ತೆಕ್ಕಿ ಹಾಯಲು ಕಲಿಸಿ ನಾಡಿ ಹಿಡಿದು ಆ ಮಹಾಪ್ರಸಾದವೇ ಕುಡಿಸಿಬಿಟ್ಟ.
ಹೌದು.
ಅಕ್ಕಿ ಹೊಟ್ಟೆಯಿಂದಲೇ ಮುಂದೆ ಏನದ ಇವ ಆಕಾಶ ಬ್ರಹ್ಮ ಹುಡ್ತಾನೆ.
ಹೌದು.
ಇನ್ನು ಸೂರಾವತಿ ಆಕಾಶ ಬ್ರಹ್ಮನಿಂದ ಮುಂದೆ ಬೀರಲಿಂಗೇಶ್ವರ ಹುಡ್ತಾನೆ.
ಹೌದು.
ಅಲ್ಲಿ ಮಾಯಕ ಮತ್ತು ಯಾರ ಮಾಯಕ ಯಾವ ಅವತಾರದಕ್ಕಿ ಆಕಿ ಏನನ್ನೋದು ಇವಕ್ಕೂ ಗೊತ್ತಿಲ್ಲರಿ. ಸೊಮ್ಮ ಬಡ ಬಡ ಬಗಳಿ ಬಿಡೋದು.
ಹೌದು ಹೌದ್ರಿಪ್ಪ, ದಾರಿ ಬರೋದಾಗ.
ಹ್ಞೂ, ಇಲ್ಲಿ ಸಾವ್ಕಾರ ಮನಿ ನಾಯಿ ಏನು ಮಾಡ್ತೈತ್ರಿ, ಅದು ಸಾಕಿದ್ದವ ಹಾಲು ಕುಡಿಸಿ ಭಾಳ ಚಂದ ಇತ್ತು ನಾಯಿ.
ಹೌದು.
ಅರಿದ ಮನುಷ್ಯರು ಬಂದ್ರಂದ್ರೆ ಮಾಲಕನ ಹದ್ದ ದಾಟುತನ ಅಷ್ಟೇ ಬಗಳುತ್ತಿತ್ತು.
ಹೌದು ಹೌದ್ರಿಪ್ಪ.
ಕೆಳಗಿನ ಕೆರೆಯಾಗಿದ್ದು ರೀ ಇಂಥ ನಾಯಿಗಳು ನೋಡ್ಲಾರ್ದೆ ಬಗಳು ಇಲ್ಲಿ ಬಂದವಲ್ರಿ,
ಆ ಸೂರು ಬಾರಿಸ್ತಾನಲ್ರಿ.
ಸೊರು ಮಾಡಿ ಬಿಡ್ತಾವ್ರಿ ಅವು.
ಹೌದು.
ಅವಾಗ ಇಲ್ಲಿ ಮಾಲಕ ಒಬ್ಬ ಹೊಸದಾಗಿ ಮನುಷ್ಯ ಹೋದ, ನಾಯಿ ನೋಡ್ತು ಬಗಳ್ತು ಹದ್ದೆ ದಾಟುತನ.
ಹೌದು.
ಈ ನಾಯಿ ಬಗಳದ ಕೇಳಿದ್ರು ತೆಳಗಿನ ನಾಯಿಗಳು.
ಹೌದು, ತೆಳಗಿನ ಓಣ್ಯಾವ ನಾಯಿಗಳು.
ಅವು ಚಾಲು ಮಾಡಿಬಿಟ್ಟು ರೀಪ್ಪ ಮಕ್ಕಳಿಗೆ ಪಕ್ಕಳಿಗೆ ಯಾವಸಿ ಬೆಳಗನ ಕಾವು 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 ಕಿರಿಕಿರಿ.
ಹೌದು.
ಹಿಂದ್ಗಡೆ ಬಂದು ಕೇಳ್ತದ ಅದು, ಯಾಕೆ ಬಗಳಕತ್ತೀರಿ?
ಹೌದು.
ಏ ನೀನೇ ಬಗಳದಿ, ನಿಂದು ಕೇಳಿ ನಾವು ಬಗಳಕತ್ತೀವಿ. ಹೇ ಹುಚ್ಚುಗಳೇ, ಒಬ್ಬ ಅರಿದ ಮನುಷ್ಯ ಬಂದ ನಮ್ಮ ಮಾಲಕನ ಹದ್ದೆ ದಾಟನ, ನಾ ಗಪ್ಪಾಗಿ ಮಕ್ಕೊಂಡು ನೀನು ನನ್ನ ಮಕ್ಕಳಿಗೆ ತೊಗೊಂಡು.
ಹೌದು.
ಹಿಂಗೆ ಇವು ನೋಡ್ಲಾರ್ದೆ ಬಗಳು ನಾಯಿಗಳು ರೀ.
ನೋಡಿ ಬಗಳ್ರಿ ಜರ.
ಹ್ಞೂ, ಹ್ಯಾಸ್ತಿ ಇವನಿಗಿಂತ ಕಮ್ಮ ಆಗಬಾರ್ದತ್ತ ಏನ್ರಿ ಬೇಯದ್ರಿ. ಆ ದಾರು ದಾರು ಕುಡ್ದವ್ರಿಗೆ ವಾದ್ದಗಳಿಗೆ ಬಿದ್ದಲ್ಲಿ ಬೇಯಲ್ರಿ ಅವ.
ಸೊಕ್ಕಿನ ಮಾತು ಹೇಳದ್ರಿ.
ಹಂಗ್ರಿ ಕಂಪ್ನಿ
ಹೌದು.
ಬರ ಸೊಕ್ಕಿನ ಮಾತ್ರಿ.
ಇವು ಸ್ವತಃ ಎತ್ತರದಿಂದ ಏನೇನು ಮಾತಾಡವಲ್ರಿ ಇವು.
ಹೌದು.
ದಾರು ಕುಡ್ದು ಏನ್ರಿ ಕಿಸ್ಬಾಯಂಗೆ ಮಾಡ್ಯಾರ ಹಾಕಿ ಹೊಡಿತೀರಿ ನೋಡಿ ನೀವು, ತೆಳಗೆ ಬಿದ್ದಲ್ಲಿ ಬೇಯ್ತಿರ್ತದ ಅದು.
ನಾನು ಬೈದಿಲ್ಲ.
ಹ್ಯಾಂಗೆ ಕಂಪ್ನಿಗಳು ಇವು.
ಹೌದು.
ಇವು ಬ್ಯಾಡ್ರಿ ಅಪ್ಪ, ಇವು ಭಾಳ ದಿನ ವ್ಯಾಪಾರ ಆಗಲ್ಲ.
ಹೌದು.
ಭಾಳ ದಿನ ಯಮನೂರಿ ಇವು ವ್ಯವಹಾರ ಮಾತ್ರ ಆಗುವುದಿಲ್ಲ.
ಹೌದು.
ಏನೇರೇ ಓಜ್ನೆಲ್ಲ ಹಣ್ಣು ಇಟ್ಕೋರು ನಿಮ್ಮ ಬುಟ್ಟ್ಯಾಗ ಅಂದ್ರೆ ವ್ಯಾಪಾರ ಆಗ್ತದಪ್ಪ ಅದು ಪ್ಯಾಟಿಯ ಒಳಗ. ನೀವು ಇಲ್ಲೇ ಉಳಿದ್ರೆ ಹ್ಯಾಂಗೋ ಒಣ ಹರಕ ತಟ್ಟ್ಯಾಗ. ಯಾರ್ಯಾರ ನಾಲ್ಕು ಮಂದಿ ವಿಷಯ ಹುಡ್ದರು ಢೀಕಂದ್ರೆ ಸಾಕು, ಈಕಿಗೆ ಹಾಲ ಮಜ್ಜಿಗೆ ಕುಡ್ದಂಗ ಆಗ್ತದ ಕೇಳ್ರಿ ಒಳೀಗ.
ಏ ದೇವರ ಬಾಯಿ ಅದಕ್ಕೆ ಕೊಟ್ಟಾನ, ವಿದ್ಯಾಶ್ರೀ ಗಟ್ಟಿ ತಿಳ್ಕೊಂಡು ನಡಿಯ ನೀನ.
ಹೌದು.
ಶಿವನಾಮ ನುಡಿಯುವುದರಿಂದ ಬಾಯಿ ಕೊಟ್ಟನ ಕೇಳ ನೀನಾಗ. ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದು ಹೇಳ್ತಾರೆ ಹಿಂಗ, ಯಾವ ಜಗಳದ ರಾಡಿನೇ ಇಲ್ಲ ಅಂತ ಮಾತು ಬಲ್ಲ ಮಗ. ಮಾತು ಬಲ್ಲ ಮಗ ರೋ ಜಗಳ ಇಲ್ಲ, ಊಟ ಬಲ್ಲ ಮಗ ರೋಗ ಇಲ್ಲ.
ಹೌದು ಹೌದ್ರಿ.
ಏನೇರೇ ಪದ ನಡೆದಾಗ ಏನೇರೇ ಬಗಳ್ತೀರಿ, ನಾಯಿ ಬಗಳದಂಗ. ಕೃಷ್ಣ ಭಗವಂತ ಛಾಡ ಹಚ್ಚಾನಂದಿ, ಅದರ ವಿಷಯ ನೀ ಏನು ತಿಳಿದೆ ಸುಡುಗಾಡ ಸಿದ್ಧಿ ಅಂದ್ರೆ ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಏಳನೇ ಎಂಟನೇ ಶ್ಲೋಕದಲ್ಲಿ ಕೃಷ್ಣದೇವರು ಹೇಳ್ತಾನೆ ಅರ್ಜುನಗ, ಯಥಾ ಯಥಾ ಹಿ ಧರ್ಮಸ್ಯ ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುಸ್ತೇನ ತದಾತ್ಮನಾಂ ಸೃಜಾನ್ಯಹಂ ಪರಿತ್ರಾಣಾಯ ಸಾಧೂನಾಂ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವ್ಯಾಮಿ ಯುಗೆ ಯುಗೆ ಅಂತಾನೆ ಕೃಷ್ಣ.
ಹೌದು. ಏನಂತ ಹೇಳ್ತಾರ್ರಿ? ಹೌದು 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 ಹೌದ್ರಿ.
ಏನೋ ಅರ್ಜುನ, ಆವ ಕಾಲಕ್ಕೆ ಧರ್ಮ ಗ್ಲಾನಿಯಾಗಿ ಅಧೋಗತಿಗೆ ಹೊಂದುತ್ತಾ ಇದೆಯೋ ಆವ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗಾಗಿ ದುಷ್ಟರ ಮರ್ದನ ಮಾಡೋಗೋಸ್ಕರವಾಗಿ ಯುಗ ಯುಗಗಳಲ್ಲಿ ಅವತಾರ ದಾನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಯಾನ.
ಹೌದು ಹೌದು ಹೌದ್ರಿ. ಹೌದು ಹೌದ್ರಿಪ್ಪ.
ಅವನಿಗೇನು ಹೇಳ್ತಾಳ್ರಿಕಿ, ಹಿಂಗೇನೇನೋ ಮಾಡ್ದ ಕೃಷ್ಣ ಅಂತ ಹೇಳಿದ್ರು.
ಹೌದ್ರಿ.
ಅದರ ವ್ಯವಹಾರ ಗುರುತಿಲ್ಲ ನಿನಗೆ. ಶ್ರುತಿಗಳ ತೆಗೆದು ನೋಡಿದಾಗ ತಂಗಿ ತಿಳಿತದ, ತಿಳಿದಾಗ ಮಾತ್ರ ಬೆಳೀತದ, ಬೆಳೆದಿದ್ದು ಖಾಯಂ ಉಳೀತದ.
ಹೌದು.
ನೀ ಸುಮ್ಮ ಬ ಹಾಂ ಅಗಸುದ್ದೆ ಅಗಸುದ್ದೆ ಅದೇ ಅದು ಮಾತಾಡಬಾರ್ದತ್ತ.
ಅಗಸುದ್ದಿ ಒಂದು ಹೇಳಿದ್ರು ನೋಡ್ರಿ. ಅಗಸುದ್ದಿ ಅಗಸುದ್ದಿ ಬಾಟ್ಲಿ ಕುಲ್ಲ ಮಾಡ್ತಾಳತ್ರಿ ಹೊಟ್ಟೆ ತಗೊಂಡು.
ಹಾಂ, ಅದಕ್ಕೆ ತಂಗಿ ಏನು ಮಾಡ್ತೀನಿ, ಆಗುದ ಹೋಗುದ ಇದೇ ಅದೇ ಒಂದು ಎರಡು ಮೂರು ಮಾತು ಕಲ್ತು ಬಿಟ್ಟಿದ್ದೀವಿ.
ಹೌದು
ಒಮ್ಮೆ ಕರೆದು ಮತ್ತೊಮ್ಮೆ ಕರೆದ್ರೆ ಮೊಳಕಾಲು ಪಟ್ಟಿ ಕಿತ್ತಾವ ಅಂತೇಳಿ. ಯಾರು ಕಲ್ಸ್ಯಾರ ನಿಕ್ಕಿ? ಕೃಷ್ಣ ಭಗವಂತಗ ಸೋಳ ಸಾವಿರ ಗೋಪಕ ಸ್ತ್ರೀಯರಿದ್ರು, ಹೆಂಗೆ ಸಂಬಳಸವ?
ಹೌದು ಹೌದ್ರಿಪ್ಪ.
ನಿನಗೆ ಶ್ರತಿ ತೆಗೆದು ತೋರಿಸ್ತೀನಿ. ಈಗ ಬಾಲ ಬ್ರಹ್ಮಚಾರಿ ಅತ್ತಾರ ಮಾರುತಿಗೆ ಮೂರು ಕೋಟಿ ಹೆಂಡ್ರದಾರ ಅವ್ನಿಗೆ, ಮೂರು ಕೋಟಿ.
ಹೌದು ಹೌದ್ರಿಪ್ಪ. ಹೌದು, ಒಬ್ಬನಿಗೆ.
ನಿನಗೆ ತೆಗೆದು ತೋರಿಸ್ತೀನಿ ಮಗಳ, ಎಲ್ಲಾರು ಹುಚ್ಚುಚ್ಚನಂಗೆ ನಡೆಸ್ಬೇಡ ಆಟವು. ಅವು ಮೂರು ಕೋಟಿ ಹೆಣ್ಣು ಹೆಣ್ಮಕ್ಳಿಗೆ ಅವ ಹೆಂಗೆ ಸಂಭಾಳಿಸದ, ಅದರ ತಾರತಮ್ಯ ಬೇರೆ ಅದ.
ಹೌದು ಹೌದು
ಓದಿ ನೋಡು, ನವ ನವನಾಥ ಕಥಾ ಸಂಗ್ರಹದೊಳಗೆ ಆಯ್ತು ನೋಡಿ, ಯಾರು ಬಲ್ಲವ್ರನ್ನು ತರಿಸಿ ಓದಿ ನೋಡ್ರಿ, ಅದ್ರೊಳಗೆ ಆಯ್ತಿಲ್ಲ. ಎಷ್ಟೋ ಮಂದಿ ಈಗ ದ್ವಾಪಾರ ಯುಗದೊಳಗೆ ಯಾವ್ರಿ ಬಲರಾಮ ಕೃಷ್ಣನ ಅಣ್ಣ ಹುಟ್ಟಿದ್ದ.
ಹೌದು
ಆಕೆ ಅದಕ್ಕಿಂತ ಪೂರ್ವದಲ್ಲಿ ತ್ರೇತಾಯುಗದೊಳಗೆ ಹುಟ್ಟದಕ್ಕಿ ರೇವತಿ.
ಹೌದು ಹೌದ್ರಿಪ್ಪ.
ಆ ಮೊದಲಿನ ಯುಗದಾಗಿದ್ದಕ್ಕಿಗೆ ಮಾಡ್ಕೊಂಡ ಬಲರಾಮ ಮೂರು ಲಕ್ಷ ಐವತ್ತು ಸಾವಿರ ವರ್ಷ ಇರಕ್ಕಿದ್ದಳಕಿ.
ಹೌದು ಹೌದ್ರಿಪ್ಪ. ಹೌದು
ಎಲ್ಲಿ ಹೋಗಿತ್ತು ನಿನ್ನ ಶೌರ್ಯ? ಮೊಳಕಾಲು ಪಟ್ಟಿ ಕಿತ್ತವು.
ಹೌದ್ರಿಪ್ಪ.
ಓ ತಿಪ್ಪ್ಯಾಗ ಬಿದ್ದಿತ್ರಿ ಅದ್ರಿ.
ಹುಚ್ಚಿ ಎಲ್ಲಿದ್ದಾರೆ ಏನ್ರಿ ತಂದೆ ಗೋಳ?
ಸಪ್ತಋಷಿಗಳು ಐವತ್ತು ಸಪ್ತಋಷಿಗಳು ಐವತ್ತು.
ಹಾಂ, ಏ ಇದು ಒಂದೇ ಕೇಳ ತಂಗಿ, ಸಪ್ತ ಋಷಿಗಳ ವಿಷಯ ಒಂದು.
ಹೌದು.
ಪರಮೇಶ್ವರ ಪಾರ್ವತಿ ಮಾತ್ರ ಖರೆ ಕೂಡಿದಾಗ
ಆಗ
ಎಂಬತ್ತೆಂಟು ಲಕ್ಷ ಋಷಿಗಳ ಮರಣಿತೋ ಏಕಕಾಲದಾಗ.